ಯಲಹಂಕ ಕ್ಷೇತ್ರದ ಮಾದನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಸದಸ್ಯರ ಆಯ್ಕೆಗಾಗಿ ಚುನಾವಣೆ ನಡೆಯಿತು. bjp ಬೆಂಬಲಿತ ಹನ್ನೊಂದು ಜನ ನೂತನ ನಿರ್ದೇಶಕರಾಗಿ ಅವಿರೋಧಕವಾಗಿ ಆಯ್ಕೆಯಾದರೆ ಒಬ್ಬರು ಮಾತ್ರ ಚುನಾವಣೆಯಲ್ಲಿ ಗೆಲ್ಲುವ ಮೂಲಕ ಸಹಕಾರ ಸಂಘಕ್ಕೆ ಆಯ್ಕೆಯಾದರು. ಸಾಲಗಾರರಲ್ಲದ ಸಾಮಾನ್ಯ ಕ್ಷೇತ್ರದಿಂದ ಸೌಭಾಗ್ಯ ಅವರು ಆಯ್ಕೆಯಾದರೆ ಪರಿಶಿಷ್ಟ ಪಂಗಡದ ಮೀಸಲು ಸ್ಥಾನದಿಂದ ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆಯಾದರು. ಇನ್ನುಳಿದ ಸಾಲಗಾರರ ಕ್ಷೇತ್ರ ಸಾಮಾನ್ಯ ಸ್ಥಾನ ಎಚ್ ಮೂರ್ತಿ, ಹನುಮಂತರಾಯಪ್ಪ ಸಾಮಾನ್ಯ ಸ್ಥಾನ, ವೆಂಕಟಾಚಲಪ್ಪ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ, ಕೆಂಪಮ್ಮ ಮಹಿಳಾ ಮೀಸಲು ಸ್ಥಾನ, ಎಂಆರ್ ಲಕ್ಷ್ಮೀದೇವಮ್ಮ ಮೀಸಲು ಸ್ಥಾನ, ಗೋವಿಂದಯ್ಯ ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನ, ಎಂಜೆ ಬೈರೇಗೌಡ ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನ, ಡಿಸಿ ಗಂಗಾಧರ್ ಸಾಮಾನ್ಯ ಸ್ಥಾನ, ಎಂ ತಿಮ್ಮರಸಯ್ಯ ಸಾಮಾನ್ಯ ಸ್ಥಾನ, ಜಿಎಸ್ ಸಾವಂತರಾಜು ಸಾಮಾನ್ಯ ಸ್ಥಾನದಿಂದ ತನ್ನ ನಿರ್ದೇಶಕರಾಗಿ ಸಂಘಕ್ಕೆ ಅವಿರೋಧಿಕವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರು ರಾಮಮೂರ್ತಿ, bjp ಮುಖಂಡರಾದ ಜಿಪಿ ನಾರಾಯಣಪ್ಪ, ಜಿಜೆ ಮೂರ್ತಿ, ತಮ್ಮೇನಹಳ್ಳಿ ಜಯರಾಮಯ್ಯ ಹಾಗೂ bjp ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಯಾಕೆಂದ್ರೆ ಇದು ಗೆಲುವು ನಾನೊಬ್ಬಳದಲ್ಲ, ಎಲ್ಲ ಪಕ್ಷದವರು ಮತ್ತೆ ಎಲ್ಲ ಮುಖಂಡರುಗಳು ತುಂಬಾ ಶ್ರದ್ಧೆಯಿಂದ ನನಗೆ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸರ್ ಅವರು ಅಧ್ಯಕ್ಷತೆಯಲ್ಲಿ, ಮತ್ತೆ ಎಸ್ ಸೀನಪ್ಪಣ್ಣ ಅವರು, ಲಕ್ಷ್ಮೀಪುರ ಸೀನಪ್ಪಣ್ಣ ಅವರು, ತಿಮ್ಮರಸಣ್ಣ ಅವರು, ಜಿ ಜೆ ಮೂರ್ತಣ್ಣ ಅವರು, ನಮ್ಮ ಯಲಹಂಕ ಕ್ಷೇತ್ರದ ಮಂಡಲ ಅಧ್ಯಕ್ಷರಾದ ರಾಮಮೂರ್ತಿ ಅಣ್ಣವರು, ಮತ್ತೆ ಒಬ್ರಿಬ್ರಲ್ಲ ಪ್ರತಿ ಒಬ್ರು ನನ್ಗೆ ಸಹಕಾರ ಕೊಟ್ಟು ಈ ಗೆಲುವನ್ನು ಕೊಟ್ಟಿದ್ದಾರೆ. ಇದು ನನ್ನೊಬ್ಳು ಗೆಲುವಲ್ಲ, ಇಡೀ ನಮ್ಗೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ. ಹಗಲು ರಾತ್ರಿ ಎಲ್ಲ ಕ್ಯಾನ್ವಾಸ್ ಮಾಡಿ, ಬೆಳಗ್ಗೆ ಕ್ಯಾನ್ವಾಸ್ ಮಾಡಿದ್ರೆ ಸಂಜೆ ಕ್ಯಾನ್ವಾಸ್ ಮಾಡೋರು, ತುಂಬಾ ಶ್ರದ್ಧೆಯಿಂದ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಮ್ಮ ಎಂ ಜಿ ಬೈರೇಗೌಡರು ಹಾಗೂ ಎಲ್ಲ ಕಾರ್ಯಕರ್ತ ಹಾಗೂ ಮುಖಂಡರು ಎಲ್ಲರೂ ಕೂಡ ಕಳೆದ ಹದಿನೈದು ದಿನಗಳಿಂದ ಬಹಳ ಶ್ರಮವನ್ನು ವಹಿಸಿ, ಬಹಳ ಆಸಕ್ತಿಯನ್ನು ವಹಿಸಿ ಈ ಒಂದು ಚುನಾವಣೆ ಗೆಲ್ಲಬೇಕು ಅಂತ ಹೇಳಿ ಹಲವಾರು ಅಡೆತಡೆಗಳ ನಡುವೆ ಬಹಳ ಒಳ್ಳೆಯ ಒಂದು ಸಂಘಟನೆಯಿಂದ ಕೆಲಸವನ್ನು ಮಾಡಿ ಈ ಒಂದು ಚುನಾವಣೆಯಲ್ಲಿ ನಾವು ಆಯ್ಕೆಯಾಗಿದ್ದೇವೆ, ಗೆಲುವನ್ನು ಸಾಧಿಸಿದ್ದೇವೆ. ಅದಕ್ಕಾಗಿ ನಮ್ಮ ಮಾನ್ಯ ಶಾಸಕರಿಗೆ, ಲಕ್ಷ್ಮೀಪುರ ಸೀನಪ್ಪನವರಿಗೆ ಹಾಗೂ ಎಲ್ಲ ಮುಖಂಡರುಗಳಿಗೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ನಮ್ಮ ಜೊತೆ ಸಹಕರಿಸಿದ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇವೆ. ಇದು ಮುಂದಿನ ನಗರಸಭಾ ಚುನಾವಣೆಯ ದಿಕ್ಸೂಚಿ. ಇಲ್ಲಿಂದ ಮುಂದೆ ಭಾರತೀಯ ಜನತಾ ಪಾರ್ಟಿಯು ಎಷ್ಟೇ ಷಡ್ಯಂತ್ರಗಳ ನಡುವೆ ಕೂಡ ಎಲ್ಲರೂ ಸೇರಿ ಅದನ್ನು ಮಣಿಸ್ಬೇಕು ಅಂತ ಹೊರಟರೂ ಸಹ ಖಂಡಿತವಾಗೂ ನಗರಸಭೆಯಲ್ಲಿ ಅತ್ಯಂತ ಉತ್ತಮ ರೀತಿಯಾದಂಥ ಫಲಿತಾಂಶದಲ್ಲಿ ನಾವು ವಿಜಯರಾಗ್ತೀವಿ. ಇದಕ್ಕೆ ಇದೇ ರೀತಿ ಎಲ್ಲ ಸಂಘಟನೆಯಿಂದ ಕೆಲಸ ಮಾಡೋಣ ಅಂತ ಹೇಳಿ ಇದಕ್ಕೆ ಸಹಕರಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನನ್ನ ವಂದನೆಗಳನ್ನು ತಿಳಿಸ್ತಾ ನನ್ನ.
Mendu news network, ಸತ್ಯದ ಕನ್ನಡಿ.